Revanna ಭೇಟಿಗೆ ಜಿಟಿ ದೇವೇಗೌಡರು ಆಗಮನ. ಪರಪ್ಪನ ಅಗ್ರಹಾರ ಬಳಿ ಆಗಮಿಸಿದ ಜಿಟಿ ದೇವೇಗೌಡ ಕಾರ್ಯಕರ್ತರ ಜೊತೆ ಕೆಲ ಹೊತ್ತು ಮಾತುಕತೆ. ಜಾಮೀನು ಸಿಗುವ ಬಗ್ಗೆ ಕಾರ್ಯಕರ್ತರ ಜೊತೆ ಮಾತುಕತೆ. ಹಾಸನ ಹೊಳೆ ನರಸೀಪುರದಿಂದ ಆಗಮಿಸಿರುವಂತಹ ಕಾರ್ಯಕರ್ತರು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು 57. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.
ಇದ್ರಲ್ಲಿ.
ಇದರಲ್ಲಿದ್ದಾರಾ? ಸರ್ ಪ್ಲೀಸ್ ಸರ್, ಒಂದು ಬೈಟು ಪ್ಲೀಸ್ ಪ್ಲೀಸ್ ಪ್ಲೀಸ್.
ಇವತ್ತು ಬೇಲಿದೆಲ್ಲ.
ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್
ಹೌದಾ? ಚೆನ್ನಾಗಿದೆ. ಇವತ್ತು ನಂಬಿಕೆ ಇದೆ, ದೇವರಿದ್ದಾರೆ. ಹೋಗ್ಬಿಡ್ರೆ ಇಲ್ಲ ಇಲ್ಲ, ಭಾಳ ವಿಚಾರ ಮಾಡ್ತಾರೆ. ಏನ್ ಈಗಲೂ ಬರೀ ಅಭಿವೃದ್ಧಿ ಅಭಿವೃದ್ಧಿ ಪುಣ್ಯಾತ್ಮಂಗ ಏನ್ ಬರೀ ಅದೇ ಅಭಿವೃದ್ಧಿ, ಆ ಕೆಲಸ ಈ ಕೆಲಸ ಆಗ್ಲಿಲ್ಲ, ಇದಾಗ್ಲಿಲ್ಲ, ಅದಾಗ್ಲಿಲ್ಲ, ಕುಮಾರಣ್ಣ ಅದ್ ಮಾಡ್ಲಿಲ್ಲ, ಮುಖ್ಯಮಂತ್ರಿಯಾಗಿ ಇನ್ನೂ ಮಾಡ್ಬೋದಾಗಿತ್ತು, ಮಾಡ್ಲಿಲ್ಲ. ಓಕೆ, ನಾನು ಆವಾಗಲೇ ಬಂದೆ ಬೆಳಿಗ್ಗೆನೆ. ಬರ್ಲಾ?
ಆಯ್ತಣ್ಣ.
ಓಕೆ.
ಇದ್ರಲ್ಲಿ.
ಇದರಲ್ಲಿದ್ದಾರಾ?
Sir please sir, ಒಂದು ಬೈಟು ಪ್ಲೀಸ್ ಪ್ಲೀಸ್ ಪ್ಲೀಸ್.
ಇವತ್ತು
ಒಂದು ನಿಮಿಷ, ಒಂದು ನಿಮಿಷ ಸರ್ ಸರ್.
ಹೌದಾ, ಚೆನ್ನಾಗಿದೆ. ಇವತ್ತು ನಂಬಿಕೆ ಇದೆ, ದೇವರಿದ್ದಾರೆ. ಹೋಗ್ಬಿಡ್ರಿ. ಇಲ್ಲ ಇಲ್ಲ, ಭಾಳ ವಿಚಾರ ಮಾಡ್ತಾರೆ. ಏನ್ ಈಗಲೂ ಬರೀ ಅಭಿವೃದ್ಧಿ ಅಭಿವೃದ್ಧಿ ಪುಣ್ಯಾತ್ಮ. ಬರೀ ಅದೇ ಅಭಿವೃದ್ಧಿ, ಆ ಕೆಲಸ ಈ ಕೆಲಸ ಆಗಲಿಲ್ಲ, ಇದಾಗಲಿಲ್ಲ, ಅದಾಗಲಿಲ್ಲ, ಕುಮಾರಣ್ಣ ಅದು ಮಾಡಲಿಲ್ಲ, ಮುಖ್ಯಮಂತ್ರಿಯಾಗಿ ಇನ್ನೂ ಮಾಡ್ಬೋದಾಗಿತ್ತು, ಮಾಡಲಿಲ್ಲ. ಓಕೆ, ನಾನು ಆವಾಗಲೇ ಬಂದೆ ಬೆಳಿಗ್ಗೆನೆ. ಬರ್ಲಾ? ಓಕೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.